Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾನಂತೂ ಇವಾಗ ಬೆಳಗ್ಗೆ ಜಲ್ದಿ ಎದ್ಬಿಟ್ಟಿನಿ ರೀ. ಹುಡುಗರಿಗೆ ಎಬ್ಸಾಕತ್ತೀನಿ ರೀ, ಅವು ಲೇಟಾಗಿ ಮಕ್ಕೊಂಡ್ವಲ್ರಿ, ಹಂಗಾಗಿ ಹೇಳವಲ್ಲರು. ಅಲ್ಲಿ ಜಲ್ದಿನ ಹೋಗ್ಬೇಕ್ರಿಪ್ಪ. ಮತ್ತು ಇವತ್ತು ಲಾಸ್ಟ್ ದಿನ ಅಲ್ರಿ ಮೊಹರಮಿಂದ, ಎಂಟೂವರೆ ಒಂಬತ್ತು ಗಂಟೆ ಅಂದ್ರೆ ದೇವ್ರು ಎಬ್ಬಿಸ್ಬಿಡ್ತಾರೆ ರೀ. ಅಲ್ಲಿವರೆಗೂ ಅಂದ್ರೆ ವ್ಯಾಪಾರ ಮಸ್ತ್ ಆಗುತ್ತೆ. ಹಾಗಾಗಿ ಅರ್ಶಿಯಾಗ ಎಬ್ಸಾಕತ್ತಿ. ನಾನು ಹೋಗ್ತೀನಿ ರೀ. ಈಗ ಟೈಮ್ ಆತಾಗಲ್ರಿ, ನಾವು ಹೋಗಿ ಅಮ್ಮ ಕಳಿಸ್ತೀನಿ ರೀ. ಅಮ್ಮ ಸ್ನಾನ ಮಾಡ್ತಾರೆ, ನೀರು ಇಟ್ಟಿನಿ ರೀ ಅವ್ರಿಗೂ. ನಾನು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಹಂಗೆ ಅಲ್ಲೇ ಬೀಪಾತಿ ಹೋಗೋದು ಹೋಗಿ ಬರ್ತೀನಿ ರೀ. ಇಲ್ಲಿ ನೋಡ್ರಿ, ನಾನು ಅಂಗಡಿ ಕಡೆ ಬಂದೆ. ನಮ್ಮ ಮನೆಯವ್ರು ಬೆಳಿಗ್ಗೆ ಜಲ್ದಿನ ಬಂದಾರಿ. ಬಂದೆಲ್ಲ ಪರ್ದೆ ಗಿರ್ದೆ ಎಲ್ಲ ತೆಗ್ದಾರ್ರಿ ಅವ್ರು. ಇವಾಗ ನೋಡ್ರಿ ಅಮ್ಮ, ನಾ ಇದಕ್ಕೆ ಕಳ್ಸಿದ್ರೆ ಮಳಿ ಬರಾಕೈತ್ರಿ. ಹೊಚ್ಚಬೇಕು ಇದ್ರ ಮೇಲೆ ರೀ. ಹೊಚ್ಚಲ್ರಿ ಅದ್ರ ಮೇಲೆ.
ಹಾಂ, ಮತ್ತೆ
ಇಲ್ಲ ಸಾಕ್ರಿ, ಎಲ್ಲ ತಣ್ಣಗನಾಕೈತಿ. ಹಾಂ,
ಹ್ಞೂ, ನಾವು ತಗೊಂಬ.
ಹೂ ತೊಗೊಂಬರ್ಬೇಕ್ರಿ ನಾನು ರೀ? ಬೇಡ.
ಇಲ್ಲೇ ಇಲ್ಲೇ ರೀ ದರ್ಗಾನ.
ಆಯ್ತು. ಇಲ್ಲಿ ನೋಡ್ರಿ, ಅಮ್ಮಗದು ಕಳ್ಸಿದೆ ನನ್ನ ಮನೆಗೆ ರೀ. ಹಾಸಿಗೆ ಅವೆಲ್ಲ ಹಂಗದವ್ರಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕ್ರಿ ನೋಡ್ರಿ, ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಹಾಗಾಗಿ ನಾನು ಜಲ್ದಿನ ಬಂದ್ಬಿಟ್ಟೆ ರೀ. ಆದ್ರೂ ಬೆಳಗ್ಗೆ ಅಂತನ ಗಿರಾಕಿ ಸ್ಟಾರ್ಟ್ ಅದಾರ ಇವತ್ತು. ಗಿಡ ಗಿರಾಕಿ ಕೊಟ್ಟಕಂತ ನಾನು ಮಾಡಾಕತ್ತೀನಿ ರೀ. ಈಗ ಇವನ್ನೆಲ್ಲ ಎಲ್ಲಿಡ್ಬೇಕಂತದ ಅರ್ಥ ಆಗೋಲ್ರಿಪ್ಪ, ಯಾಕಂದ್ರೆ ಮಳಿ ಬರಾಕತ್ರಿ ಈಗ. ಕುರ್ಚೆ ಐತಿ, ಕುರ್ಚೆ ಐತ್ರಿ. ಕುರ್ಚೆ ಮ್ಯಾಗ ಇಟ್ಬಿಡ್ತೀನಿ ಎಲ್ಲ ಹಾಸಿಗೆ ತೆಗೆದು. ಹ್ಞೂ ಇವಾಗ ನಾವು ಮೇಲೆ ಕುತ್ಕೊಂಡ್ರಿ, ಅಮ್ಮ ವ್ಯಾಪಾರ ಮಾಡ್ಕೊಂಡಿರ್ಬೇಕ್ರಿ. ತಮ್ಮನ್ನ ನಾನು ವ್ಯಾಪಾರ ಮಾಡೋಣ, ನಾವಿಬ್ರು ಕುತ್ಕೊಂಡು. ಹಾಂ, ನಮ್ದ್ರಿ ಈಗ ವ್ಯಾಪಾರ, ನಂದು ತಮ್ಮ ನಂದ್ರಿ. ಅಮ್ಮ ಬರದ್ರ ನಾವು ಗಲ್ಲೆ ತುಂಬಿಸ್ಬಿಡ್ತೀರಿ ಇಬ್ರು ಕುಡ್ಕೊಂಡ್ರಿ. ಈಗ ಅರ್ಶಿ ಅಲ್ಲಿ ನಿಂತಾಳ್ರಿ. ಇವಾಗ ಉಡಿ ಕಟ್ಟಾಕ ಹೇಳ್ಯಾರಿ. ಅವು ನಮ್ಮ ಕಡೆಯಿಂದ ಕಟ್ಸ್ತೀನಿ ರೀ. ಹೋಗಿ ಅಮ್ಮ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ರಿ ಮನೆಗೆ ಹೋಗಿರಿ. ಅದ್ರೇನಿಲ್ರಿ ಆರಿಫರ ಅರ್ಶಿ ರೀ?
ಹೇಳಕತ್ತಾರ ಬೇನ.
ಹೌದನ್ರಿ.
ನಮ್ಮ ಮಮ್ಮಿಲ್ ರೆಡಿ ಆಗಿ ಕುಂತ ವ್ಯಾಪಾರ ಮಾಡತ್ತಾರ.
ವ್ಯಾಪಾರ ಮಸ್ತ್ ಆಕೈತಿ ನಮ್ದು ವ್ಯಾಪಾರ ಈಗ ಬೆಳಿಗ್ಗೆ ಎದ್ದ ತಕ್ಷಣ.
ಹಾ
ನಾ ಕುಂತ್ಕೊಂಡ್ ನೋಡವ ವ್ಯಾಪಾರ ಆಕೈತ್ರಿ.
ಅಯ್ಯ ಹೌದ್ ಬೇ.
ಯಾಕೆ
ಅಯ್ಯ ಕೇಳ್ತೇನ್ ಬೇ.
ಕೇಳ್ತೇನ ಅಂತಾರ ಅಮ್ಮ. ಹೂವಿಗೆ ಹೋಗ್ಬೇಕು ನಾವೀಗ ಎ ಪಿ ಎಂ ಸಿಗ್ರಿ. ನಮ್ಮ ಮನೆಯವ್ರಿಗೆ ಬಾ ಅಂತ ಹೇಳಿನಿ. ಇಟ್ರ ನಮ್ಮ ಅಪ್ಪ ಅರಿಪ ಅರಿಪ ಚಾ ತಗೊಂಡ್ ಮೊದಲು ಚಾ ಕುಡಿಯನ್ರಿ.
ಹಾ
ಇಲ್ಲ ಇದಕ್ಕೆ ಹೋದಕ್ಕೆ ಹಂಗ ಬಂದಿನ್ರಿ ನಾನು. ಸರಿಯಾಗಿ ಹೋಗಿ ಚಾ ಕುಡ್ದು ಎ ಪಿ ಎಂ ಸಿಗೆ ಹೋಗಿ ಬರ್ತೀವಿ.
ಮಮ್ಮಿ ರೊಕ್ಕ ತಕ್ ತಕೊಳತಿ.
ಓಮ್ ಇಲ್ಲವ, ಅಜ್ಜಿ ಬಂದಾರಲ್ಲ, ಅಜ್ಜಿ ಕೈ ಕೊಡ್ತೀನಿ ನೋಡ್. ನಾನು ಇಷ್ಟು ಕೊಂತ ಒಂದು ಇಷ್ಟು ವ್ಯಾಪಾರ ಮಾಡೀನಿ.
ಹ್ಮ್
ಇನ್ನು ಅಮ್ಮನ ಕೈ ಕೊಡ್ತೀನಿ ಈಗ. ಎ ಪಿ ಎಂ ಸಿ ಹೋಗ್ಬೇಕಲ್ಲ, ಅದಕ್ಕೆ ಮತ್ತೆ ನೀವು ಕುಂದಿರ್ತಿರಲ್ಲ, ಅದಕ್ಕೆ ಕೊಟ್ಟಕ್ಕೆ ಅಜ್ಜಿ ಕೈ ನಾನು.
ಹ್ಮ್ ಮತ್ ನಾ ಏನ್ ತಕೊಳಲ್ಲ ತಗೋ.
ತಗೊಮ್ಮ.
ನೋಡ್ರಿ ಎಷ್ಟ್ ವ್ಯಾಪಾರ ಮಾಡಿ ನೋಡ್ರಿ ನೀವು ಬರ ಮಟ. ಹೌದು ಹೌದ್ ಬೇ.
ಹಾ, ನೀವು ಕುಂದ್ರೆ ವ್ಯಾಪಾರನ ಆಗಂಗಿಲ್ಲ.
ಇಲ್ಲ ಆಗಂಗಿಲ್ಲ ಬೇವ.
ಮಕ್ಕಳು ಕುಂದಿರ್ತಾರಮ್ಮ. ನೋಡ್ರಿ, ಜನ ಜನ ಕಾಂಚನ, ಜನ ಜನ ಕಾಂಚನ.
ಹೌದು ಹೌದು ಬೇ ಹೌದು. ಅದಕ್ಕ ಜರ ಜರ ಕಾಡ್ತಾರ ಟಕಾಟಕ್ ಟಕಾಟಕ್.
ಇವಾಗ ಇಲ್ಲಿ ನಾವು ಹೂವಿನ ಮಾರ್ಕೆಟ್ಗೆ ಬಂದ್ವಿ ರೀ. ಇವತ್ತಿನ ಹೂವು ಜಾಸ್ತಿನ ಹೋಗ್ತಾವ್ರಿ, ಆದ್ರೆ ಗದ್ದಲನೇ ಇಲ್ಲಲ್ರಿಪ್ಪ. ಏನು ಹೂವು ಅದು ಬಂದಾವೇನಿಲ್ಲ ಯಾರಿಗೆ ಗೊತ್ತ್ರಿ. ಯಾಕನ ಗದ್ದಲನೇ ಇಲ್ಲ ಇವತ್ತು ಹೂವಿನ ಮಾರ್ಕೆಟ್ನೊಳಗೆ ಜಾಸ್ತಿ. ಅಯ್ಯೋ, ಇವತ್ತು ಹಬ್ಬ ಅಲ್ರಿ, ಅದಕ್ಕೆ ಎ ಪಿ ಎಮ್ ಸಿ ಬಂದೈತ್ರಿ. ಅದಕ್ಕೆ ಅಂತೀನಿ ನಾನು ಹೂವು ಯಾಕೆ ಹೂವಿಲ್ಲ ಅಂತ ಹೇಳಂದ್ರಿ. ಇಲ್ಲಿ ಹೂವು ಇಲ್ರಿ ಇಲ್ಲಿ ಜಾಸ್ತಿ ರೀ. ಆಮೇ ಕಡೆ ಅಲ್ಲಿ ನಿಂಬೆ ಹಣ್ಣು ತೊಳಕ್ ಹೋಗ್ಯಾರ ನಮ್ಮ ಮನೆಯವ್ರು. ಓ ರೀ, ವಿಡಿಯೋ ಬಂದ್ ಐತಲ್ರಿ ಇದು, ಎ ಪಿ ಎಮ್ ಸಿ ಬಂದ್ ಐತಲ್ರಿ ಅದು. ಹಾಂ, ಸುಟಿ ಐತಿ ನೋಡ್ರಿ ಇವತ್ತು. ಸ್ವಲ್ಪ ತರಕಾರಿ ತೊಗೋಬೇಕಂತಂದ್ರೆ ಬಂದು ಸುಟಿನ ಐತ್ರಿ. ಅಲ್ಲಿ ನಿಂಬೆಹಣ್ಣು ತೊಗೊಳೈತ್ರಿ. ನಿಂಬೆಹಣ್ಣು ತೊಗೊಂಡು ಇಲ್ಲಿ ಇವತ್ತು ಚೊಂಗೆದ್ದು ಅದು ಹಬ್ಬದ್ದೆಲ್ಲ ಸಂತಿ ತೊಗೋಬೇಕಲ್ರಿಪ್ಪ. ಹಂಗಾಗಿ ಹೋಲ್ಸೇಲ್ ಅಂಗಡಿಗೆ ಬಂದೀವ್ರಿ ಇಲ್ಲಿ ಮತ್ತೆ. ಹ್ಞೂ ಬಂದೀವ್ರಿ ನಾವು ಈಗೆಲ್ಲ ತೊಗೊಂಡು ಹೂವು ಅದೆಲ್ಲ ತೊಗೊಂಡು ಇಲ್ಲಿ ಸಕ್ಕರೆ ಪುಡ. ಹಾಂ, ನಿಂಬೆಹಣ್ಣು ತೊಗೊಂಬಂದೀವಿ. ಸಕ್ ನೀವು ದುಬಾರಿ ರೀ, ಬಂದೈತಮ್ಮ ಎ ಪಿ ಎಮ್ ಸಿ ಇವತ್ತು. ಹ್ಞೂ ಮತ್ತೆ ಏನು ಮಾಡ್ಬೇಕ್ರಿ? ಹಾಂ, ಇದ್ದಲ್ಲಿ ತೊಗೊಂಬಂದು ತೋರಿ, ಮತ್ತೆ ಏನು ಮಾಡಲ್ಲ ನಾನು.
ಸಾಕು ಇವತ್ತು ಒಂದ್ ದಿವ್ಸದ ಆದ್ರ ಸಾಕು.
ಬಂದೈತಮ್ಮ ಇವತ್ತು. ಇಲ್ಲ, ಹಬ್ಬದ ಸಂಬಂಧ ಇವತ್ತು ಬಂದಮ್ಮ. ಹೋದ ವರ್ಷ ಹಂಗಾಗಿತ್ತು ನನಗೆ. ಹಾಂ, ಹೋದ ವರ್ಷ ಹಂಗ ಸೇಮ್. ಎಲ್ಲ ಟಮಾಟೆ ಹಣ್ಣು ಅದೆಲ್ಲ ತೊಗೊಂಬರ್ಬೇಕಂತ ಹೋಗಿನಿ, ಬಂದನೇ ಇತ್ತು. ಇವತ್ತಾದ್ರೂ ಹೊರಗೆ ಹಸ್ತಲ್ಲಿ ತೊಗೊಂಬಂದೇವು. ಮತ್ತೆ ಏನು ಮಾಡೋದು, ದುಬಾರಿ ಇದ್ರು.
ಈಗೊಂದ ಕೊಡುವ ಈಗೊಂದ.
ಹ್ಞೂ ಮತ್ತೆ ಹೆಂಗಾರ ಮಾಡಬೇಕಾರ. ಹಾಂ, ಸಕ್ರೆ ತುಂಬಾಕತ್ರಿವ ನೀವು? ಹ್ಞೂ, ತಂದ್ರಿ. ಬರಬರ ತುಂಬ್ರಿವ. ಚಂಗೆ ಒಂದು ಮಾಡನ್ರಿ ಅಂತ. ಹಾಂ, ದೇವ್ರು ಮುಂದಕ್ಕೆ ಹೋದ್ಮೇಲೆ ಚಂಗೆ ಮಾಡನ್ರಿ ಅಂತ ಇಟ್ಟು ಅದು ನಾದು ಇಟ್ಟಿರ್ತೀನಿ ನಾನು, ಮಾಡನ್ರಿ ಅಂತ. ಸನಾ ಅಮ್ಮ ಬರಲಿಲ್ಲ? ನಮ್ಮ ಸಣ್ಣ ನೋಡ್ರಿಪ್ಪ, ಏ ಗುಂಡ. ನಮ್ಮ ಸಣ್ಣಂದು ಸ್ಮೈಲ್ ಭಾರಿ ರೀ. ಗುಂಡ ಗುಂಡ. ಹಾಂ ರೀ,
ಬಂಗಾರ ಗಟ್ಟಿ ಇದ್ದಂಗ ಅದಾಳ.
ಹೌದು, ಬಂಗಾರ ಗಟ್ಟೆ ಅಂತ್ರಿ. ನೀವು ಮತ್ತೆ ಅಯ್ಯೇ ದಾದಿಮ್ಮ ಒಂದು ಹೆಜ್ಜೆ ಮುಂದೆ ಹೋದ್ರುವ.
ಬಂಗಾರ ಗಟ್ಟಿ ಇದ್ದಂಗ ಐತಿ.
ಬಂಗಾರ ಗಟ್ಟಿ. ಇವಾಗ ಎಷ್ಟೊತ್ತನ ಎಷ್ಟು ಮಂದಿ ಮಾಡ್ಸಿನ್ರಿ ನಾನು. ನಿನ್ನೆ ರಾತ್ರಿ ಹೋಗಿ ಬಂದಿದ್ದೆ ರೀ. ನಿನ್ನೆ ಮಾಡ್ಸೋದು ಮೊನ್ನೆ ಮಾಡ್ಸಿದ್ದೆಲ್ಲ ಹೋಗಿ ಬಂದಿದ್ವಾಗ. ಇವಾಗ ಎ ಪಿ ಎಮ್ ಸಿಯಲ್ಲಿ ಬ ಹೂ ಖಾಲಿ ಹಾಕೋಣ ಅಂತಂದು ಮಾಡ್ಸಿಟ್ಟು ಹೋಗಿದ್ದೆ ನಾನು. ಈಗ ಹೋಗಿ ಬರ್ತೀನಿ ರೀ ಮತ್ತೆ ದರ್ಗಾಕ್ಕೆ. ಬೆಳಿಗ್ಗೆ ಒಮ್ಮೆ ಹೋಗಿ ಬಂದೀನಿ ರೀ, ಈಗ ಒಮ್ಮೆ ಹೋಗಿ ಬರ್ತೀನಿ ರೀ ಮತ್ತೆ.
ಸಕ್ರಿ ತಾರ್ಬೆ.
ಗದ್ದಲ ತುಂಬೈತ್ರಿ ಈಗ ಅಲ್ಲಿನೂ. ಯಾಕಂತ ಹೇಳಿದ್ರೆ ದೇವ್ರು ಎಬ್ಬಿಸ್ತಾರಲ್ರಿ, ಹಂಗಾಗಿ ಫುಲ್ ಗದ್ದಲ ಐತವ ಅಂತಂದ್ರೆ ಅಮ್ಮ ಇದ್ರೆ ಇರ್ಲಿ ಬಿಡಮ್ಮ, ಅಮ್ಮ ಹೋಗಿ ಬರ್ತೀನಿ ಅಂತ ಹೇಳಿನ್ರಿ ನಾನೀಗ. ಗದ್ದಲ ಐತ್ರಿ ಅಲ್ಲಿ, ಅದೇ ಫುಲ್ ಗದ್ದಲನ ತುಂಬೈತ್ರಿ ಅಲ್ಲೆಲ್ಲ. ಗಂಡ್ಮಕ್ಳು ಅದಾರ ಈಗ, ದೇವ್ರು ಎಬ್ಬಿಸ್ತಾರ ಈಗ ಇಲ್ಲಿ.
ಯಾರ ಕುಂತಾರಲ್ಲ ಇಲ್ಲಿ?
ಎಣ್ಣೆ
ಮಸ್ತ್ ಕಾಣಕತ್ತಿ ನೋಡು ಮಾಮಿ ಇವತ್ತು, ಮಸ್ತ್ ಕಾಣಕತ್ತಿ ಇವತ್ತು.
ಕಣ್ ಬಿಡ್ಬಾರ್ದಪ್ಪ.
ವ್ಯಾಪಾರ ಎಷ್ಟು ಮಾಡೀರಿ, ಎಷ್ಟು ತಗೊಂಡಿರಿ ಈಗ?
ವ್ಯಾಪಾರ ತಲೆ ತುಂಬಿಸೋಗಿದ್ದೆ, ನಿಮ್ಮ ಅಕ್ಕ ಏನ್ ಮಾಡಿದ ಯಾರಿಗೆ ಗೊತ್ತ?
ನೀ ಎಷ್ಟು ತಕೊಂಡೋಗಿ, ಎಷ್ಟು ತಕೊಂಡೋಗಿ?
ನಮ್ದು ಅಂಗಡಿ ನೀವದ್ರ ನೋಡ.
ನಾವು ಇವತ್ತೇ ಬಸ್ ಲಾಸ್ಟ್ ದಿನ ಇವತ್ತು.
ಲಾಸ್ಟ್ ದಿನ ಅಂದೆ, ಇವತ್ತು ಆಗದನ್ ಹೊಡ್ತಾ,
ಇವತ್ತು ಹಂಗಿಲ್ಲ.
ಇವತ್ತು ಆಗದಂತ ಹೊಡ್ತಾ. ನಾ ಅಂಕರ ಮನಿಗ್ ಹೋಗೋದಿಲ್ರಿ, ನಾ ಅಂತ ಮನಿಗ್ ಹೋಗಲ್ಲ. ನೀವು ಚಂಗೆ ಮಾಡ್ರಿ, ಚಿಕನ್ ಪಲ್ಯ ಮಾಡ, ಅನ್ನ ಮಾಡ, ನಾ ಹೋಗೋದ ಇಲ್ರಿ. ಅವ ಹೊಡ್ತ ಆಗಲ್ಲ ನನ್ರಿ. ನನ್ನ ಏನ್ರ ಪಾರ್ಟ್ನರ್ ಮಾಡ್ಕೊಂಡ ನಾ ಹೋಗ್ತೀನ್ರಿ. ಮಾಮಿ ನಿನ್ ಪಾರ್ಟ್ನರ್ ಮಾಡ್ಕೊಂಡ್ ತಗೊಂಡ ಹೋಗ್ತೀನ್ರಿ.
ಹಾ, ಇಬ್ರು ಕೂಡ ಪಟ್ನಾಗ ಹಾಕ್ತೆ.
ಇಲ್ಲ ಅಂತಂದ್ರ ನಾ ಹೋಗಲ್ಲ ರೀ.
ಅರ್ಬಿ ತೆಗೆದು ಹೋಗಿ ಕೆಳಗ.
ಹೆಂಗ ಅನ್ಸುತ್ತಾನ?
ಆ ಹಾ ಹಾ ಫಿಫ್ಟಿ ಫಿಫ್ಟಿ ನೂರು ರೂಪಾಯಿ ತಗೊಂಡ್ರೆ ಐವತ್ತು ನಿನ್ಗೆ, ಐವತ್ತು ನಂಗೆ, ಹಂಗೆ.
ಹೆಂಗಂತ ಹೇಳ, ಪಾರ್ಟ್ನರ್. ಹಂಗಲ್ಲೇ ಪರಿಣ ಇವತ್ತು ಯಾಕೆ ಕೆಲಸ ಜಾಸ್ತಿ ಮಾಡಕತ್ತಾರ?
ನಿಯತ್ ಬಾಳ್ ನಿಯತ್ ಐತ್ ನಮ್ ಕಡೆ.
ಹೌದಾ?
ಲಾಸ್ಟ್ ಲಾಸ್ಟ್ ಮಾಮಿ ಇವತ್ತು.
ಏನ್ ಎಲ್ಲಾರು ನಾವ್ ಅಕ್ಕ ತಂಗಿಯರ್ ಹೊಗಳಂಗ ಅದೀರಿ ನೋಡಪ್ಪ ನೀವು. ಐದು ಮಂದಿ ಹೊಗಳಂಗ ಅದೀರಿ ನೋಡಪ್ಪ ನೀವು, ಇಬ್ರು ಅಣ್ಣ ತಮ್ಮ.
ಯಾವ ಮಾತಾಡಿ?
ಗ್ಲಾಸ್ ಬಿದ್ದೈತೆ ನೋಡಿ, ಅಲ್ಲಿ ತಗೊಂಬೋಗು. ನನಗ ಚೊಂಗೆ ಅದನ್ನ ಅದಕ್ಕ ಹಾಲು ಬೇಕಾಯ್ತ್ರಿ. ನಮ್ಮ ನಿಯಾಜಮ್ಮ ಹಾಲು ತಗೊಂಬಂತ್ರಿಪ್ಪ. ನಮ್ಮ ಗುಂಡ ನಮ್ಮ ಆಸಿಫ್ ರೆಡಿ ಆಗಿ ಬಂತ್ರಿ. ಆಪಾಯ ಮಾಡಕೈತ್ಲಪ್ಪಿ. ಹೌದನ?
ಹಾ ಮಾಮಿ, ಏನ್ ಮಾಡತ್ತಿ ಮಮ್ಮಿ? ಬಾ ಬಾ ಬಾ, ಜೋರ್ ಐತಿ ಕಲೆಕ್ಷನ್.
ಎಲೆಕ್ಷನ್ ಜೋರ್ ಐತಿ.
ಅಲ್ಲಿ ಚೇಂಜ್ ಕೊಡಮ್ಮಿ, ಚೇಂಜ್ ಬೇಕಂತೆ.
ಚೇಂಜ್ ಬೇಕಂತನ ನನಗ ಅಲ್ಲನ, ಚೇಂಜ್ ಕೊಡ್ಬೇಕಂತ್ರಿ ಅವನಿಗೆ.
ಹಿಂಗಲ್ಲ ಮಮ್ಮಿ, ಅದೇ
ಎಷ್ಟ್ ಕೊಡ್ಲಿ?
ನಾಲ್ಕು ನೂರು ರೂಪಾಯಿ ಕೊಡಮ್ಮಿ.
ಹಾ ಇಲ್ಲಿ ನೋಡ್ರಿಪ್ಪ, ಇವಾಗ ಬೀಪಾತಿ ಮರಿ ಎದ್ರಿ. ಈಗ ಈಗ ನಮ್ಮ ಮನೆ ಕಡೆ ಬರ್ತಾರ. ಅರ್ಶಿ, ಇದು ನೀರು ಕೊಡ ತುಂಬಿಟ್ಟು ಬಂದಿಮ್ಮ. ತುಂಬಿಲ್ಲ ಕೊಡಾನ? ನೀರ್ ತುಂಬಿಟ್ಟು ಬರೋಕೈತ ಆರಿಪ್ಪ, ಇಟ್ಟು ತುಂಬಿಟ್ಟು ಬರೋಕೈತಮ್ಮ. ಇವಾಗ ಅಲ್ಲಿ ದೇವ್ರ ಎದ್ದೂರಿ ಆಗಲ್ರಿ. ನಾ ಇವ್ ಮುಂದಕ್ಕೆ ಬಂದಂದ್ರ ನಾನಾ ಹೋಗ್ತೀನಿ ಮನೆಗೆ, ಯಾಕಂದ್ರ ಹುಡುಗರು ವ್ಯಾಪಾರ ಮಾಡಾಕತ್ತಾರ ಇಲ್ಲಿ ನೋಡ್ರಿ. ಯಾರಿಪ್ಪನ ಇಲ್ಲೇ ಬಂದಾರ್ರಿ, ಅರ್ಶಿನ ಇಲ್ಲೇ ಅದಾರ, ಎಲ್ಲಾರು ಇಲ್ಲೇ ಅದಾರ. ಹ್ಮ್ ಇವಾಗ ದೇವ್ರ ಎದ್ದು ರೀ ಬರ್ತಾರ ಈಗ. ಈ ಬೀಪಾತಿ ಮರ್ ಬರಾಕತ್ರಿ. ಆಮೇಲೆ ಕಡೆ ಮಳಿ ಬರಾಕತ್ರಿ, ಮಳಿ ಬರಾಕತ್ತ. ಜನ ನೋಡ್ರಿ, ಎಲ್ಲಿ ಬೇಕಲ್ಲೇ ಜನನ ಜನ ರೀ, ಫುಲ್ಲು ಜನ ರೀ. ಬಂದ್ರ ನೋಡ್ರಿ ಬೀಪಾತಿ ಮರಿ. ಇವಾಗ ದೇವ್ರ ಎದ್ರಿ ಈಗ ನಮ್ಮ ಮನೆ ಕಡೆ ಬರ್ತಾರೆ ದೇವ್ರು. ಹಂಗಾಗಿ ನಾನು ಹೋಗಿ ಅಲ್ಲಿ ಸಕ್ಕರೆ ಉದನ್ ಕಡ್ಡಿ ಆಮೇಲೆ ಕಡೆ ನೀರು ತುಂಬಿಡ್ತೀನಿ ರೀ. ಗದ್ಲ ನೋಡ್ರಿ ಎಷ್ಟು ಗದ್ಲ ತುಂಬೈತಿ ಅಂತ ಹೇಳಂದ್ರ. ಹ್ಮ್ ಹೀರಮ್ಮರ್ ಬಂದ್ರಿಪ್ಪ. ಆಯ್ರ ಹಾ ಇಲ್ಲ ಐತಮ್ಮ. ಜೇರ ಉಣ್ಸಾಯ್ತೇನ ಆಕಿಗೆ? ಏ ಅಮ್ಮ, ಅಮ್ಮಗ ಅಮ್ಮಗಿಟ್ಟು. ಈಗ ನೋಡ್ರಿಪ್ಪ, ನಾನು ಇದಕ್ಕೆ ಬಂದೆ ರೀ, ಏನು ಮನೆಗೆ ಬಂದೆ ರೀ. ನೀರು ತುಂಬಿ ಸಕ್ಕರೆ ಅದನ್ನ ಇಡನ್ರಿ. ಮತ್ತು ಆಮೇಲೆ ಕಡೆ ಇಲ್ಲಿದ ದೇವರು ಹೋಗ್ತಾವ್ರಿ. ಈಗ ಇಲ್ಲಿ ದೇವ್ರು ಬೀಪತ್ ಕೂಡಿ ಹೋಗ್ತಾರೆ. ಈಗ ಹೊರಗೆ ತೆಗ್ದಾರ ನೋಡ್ರಿ. ಇಲ್ಲಿದು ಡೋಲಿ ಪೀರ ಅಂತೀವಲ್ರಿ, ಇದು ರೀ.
ಒಳಗಿದ್ದದ್ದನ್ನ ಹೊರಗಿಟ್ಟಾರ ಈಗ ಇಲ್ಲಿ ಬಿ ಫಾತಿಮಾರು ಆಮೇಲೆ ಕಡೆ ಇವರು ಕೂಡಿ ಹೋಗ್ತಾರೆ. ಈಗ ಚೌಡಿಗೆ ಹೋಗಿ ಅಲ್ಲಿ ಭೇಟಿ ಹಾಕಾರ ಮತ್ತೆ. ದೇವ್ರ ಮುಂದೆ ಹೋಗಿದ ಮೇಲೆ ನಾನು ಚೊಂಗೆದ ಹಿಟ್ಟು ನಾದಿಡ್ತೀನಿ ರೀ, ಅಂದ್ರೆ ನೆಂದು ಬಿಡ್ತೈತಿ. ಸ್ವಲ್ಪ ಹೊತ್ತು ನೆನಿಬೇಕ್ರಿ ಚೊಂಗೆದ ಹಿಟ್ಟು. ತೋರಿಸ್ತೀನಿ ರೀ ಅದ್ರ ರೆಸಿಪಿ ಚೊಂಗೆ ಹೆಂಗೆ ಮಾಡೋದು ಅಂತೇಳಿ ಅಂದ್ರೆ. ಇವಾಗ ನೋಡ್ರಿ ಬಿ ಫಾತಿಮಾರು ಇಲ್ಲಿ ಬರಾಕತ್ರಿ ನಮ್ಮ ಓಣಿ ಒಳಗ್ರಿ.
ಜರ ಸರ್ಕೊ ಪಾನಿ.
ಹ್ಮ್ ಇವಾಗ ದೇವ್ರೆಲ್ಲ ಹೋಗಾಕತ್ತರಿ. ಅಂದ್ರೆ ವಾಪಸ್ ಬರ್ತಾವ್ರಿ ಮತ್ತೆ ಸಾಯಂಕಾಲ ಹೊಳಿಗೆ ಹೋಗೋದ್ರಿ ದೇವ್ರು. ಇವಾಗ ಇಲ್ಲಿ ಚೌಡಿ ಅಂತ ಐತ್ರಿ, ಚೌಡಿ ಕಡೆ ಹೋಗಾರ್ರಿ. ಈ ಕಡೆಗೆ ಹಸೇನ್ ಹುಸೇನ್ ಅವ್ರ ಕರ್ಕೊಂಡು ಇವ್ರು ಹೋಕಾರ್ರಿ. ಆಮೇಲೆ ಕಡೆ ಬಿ ಫಾತಿಮಾರು ಈ ಕಡೆ ಸೈಡ್ಲಿಂತ ಹೋಕಾರ್ರಿ. ಹ್ಮ್ ಇವ್ರ ಈ ಕಡೆ ಹೋಗಾಕಂತಾರ ನೋಡಿ. ಹ್ಮ್ ಇಲ್ಲಿ ಚೌಡಿಗೆ ಹೋಗಾಕತ್ತಾರ ನೋಡ್ರಿ ದೇವ್ರು. ಇವಾಗ ನೋಡ್ರಿಪ್ಪ ಚೊಂಗೆ ಹಿಟ್ಟು ನಾದನ್ರಿ. ಇದು ಮೈದಾ ಹಿಟ್ರಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟು ಅರ್ಧ, ಮೈದಾ ಹಿಟ್ಟು ಅರ್ಧ, ಇಲ್ಲ ಗೋಧಿ ಹಿಟ್ಲಾರ ಮಾಡ್ಕೋರಿ, ಇಲ್ಲ ಮೈದಾ ಹಿಟ್ಲಾರ ಮಾಡ್ಕೋರಿ. ನಾವು ಮೈದಾ ಹಿಟ್ಟಿಲ್ಲ ಮಾಡ್ತೀರಿ. ಇದಕ್ಕೆ ಏನೇನು ಹಾಕ್ತೀನಪ್ಪ ಅಂತ ಹೇಳಿದ್ರೆ ನಾನು ಸೋಡಾ ಪುಡಿ ಹಾಕ್ತೀನಿ ರೀ. ಮೊದ್ಲಿಗೆ ಒಂದಿಷ್ಟು ರೀ ಸೋಡಾ ಪುಡಿ ಹಾಕ್ಬೇಕ್ರಿ, ಅಂದ್ರೆ ಪಳ್ಳ ಆಗ್ತಾವ್ರಿ, ಟೇಸ್ಟ್ ಆಗ್ತಾವ ಅಂತ ಹೇಳಿ ಸೋಡಾ ಪುಡಿ. ಇದು ಎಷ್ಟು ಒಂದು ಮೂರ್ನಾಲ್ಕು ಕೆ ಜಿ ಐತೇನ್ರಿಪ್ಪ, ಏನು ಜಾಸ್ತಿ ಐತೆ ಒಟ್ಟು ಅಂದಾಜಿನ ಮ್ಯಾಲೆ ತೊಗೊಂಬಿಟ್ಟಿನಿ ರೀ ನಾನು, ಅಂದಾಜಿನ ಮ್ಯಾಲೆ ತೊಗೊಂಡೀನಿ ರೀ. ಇದು ತುಪ್ಪ ಹಾಕೊಳ್ಳೋಣ ಸ್ವಲ್ಪ ಗಟ್ಟಿಗೈತಿ, ಇದ್ರ ಮಿಕ್ಸ್ ಮಾಡೋಣಂತ್ರಿ. ಆಮೇಲೆ ಅಷ್ಟು ಹಾಕೊಂಡ್ಬಿಡ್ತೀನಿ ರೀ. ಇದನ್ನೆರಡು ಕೂಡಿಸಿ ಮಿಕ್ಸ್ ಮಾಡ್ಕೊಂಡ್ರಿ ಇದು. ಆಮೇಲೆ ಕಡೆ ಇಷ್ಟು ಹಿಟ್ಟಿಗೆ ನಾನು ಒಂದು ನಾಲ್ಕು ತತ್ತಿ ಹಾಕ್ತೀನಿ ರೀ. ನಿಮಗೆ ಬೇಕಂದ್ರೆ ಹಾಕೋರಿ ತತ್ತಿ, ಇಲ್ಲ ಅಂತಂದ್ರೆ ಇಲ್ಲ, ಹಾಕ್ಲೇಬೇಕಂತ ಏನಿಲ್ಲ ರೀ. ನಾನು ಹಾಕ್ತೀನಿ ರೀ ಒಂದು ನಾಲ್ಕು ತತ್ತಿ. ಆಮೇಲೆ ಕಡೆ ಹಾಲು ರೀ, ಅರ್ಧ ಲೀಟ್ರ್ ಹಾಲು ಅದಾವ ರೀ. ಅರ್ಧ ಲೀಟ್ರ್ ಹಾಲು ಹಾಕಿ ಉಳ್ಕಿದ್ದು ಅದಕ್ಕೆ ನೀರು ಬೇಕಾಗುತ್ತೈತಿ ಇನ್ನೂ ಸ್ವಲ್ಪ ಅಂತ ಹೇಳಿದ್ರೆ ನೀರು ಹಾಕಿ ನಾನು ನಾದಿಬಿಡ್ತೀನಿ ರೀ, ಮೆತ್ತಾಗ ನಾದಿಡ್ತೀನಿ ರೀ. ನಮ್ಮ ಸಹನಾ ಬಂದಾಳ್ರಿಪ್ಪ ಮನೆಗೆ ರೀ. ಎಲ್ಲಾರು ಅಲ್ಲೇ ಅದಾರ ಅಂಗಡಿ ಒಳಗೆ. ಹೆಂಗೆ ವ್ಯಾಪಾರ ಆಕೈತಿ ಇನ್ನು?
ಹ್ಞೂ ಮಾಮಿ, ಈಗೆಲ್ಲ ಹೋದ್ರಲ್ಲಿ ಗದ್ಲಿಲ್ಲ ಅಷ್ಟೀಗ.
ಹೌದಾ? ಕಳ್ಸ ಮೇಲೆ ಕುಂತಾರೆ ಒಂದಿಷ್ಟು.
ಹ್ಞೂ ಹ್ಞೂ ಕಳಿಸ್ತೇನೆ ಮಾಮಿ ಈಗ ಹೋಗಿ.
ಆಮ ಕಳ್ಸವ್ರಿ, ಯಾಕಂದ್ರೆ ಅಡಿಗೆನಿಲ್ಲ ಏನಿಲ್ಲ ಏನೋ ಅಂದ್ ಬೆಳಗ್ಗೆ ನಾಷ್ಟಾನಿಲ್ಲ ಏನಿಲ್ಲ.
ಹಾಂ. ಹ್ಞೂ ಹ್ಞೂ
ನಾಷ್ಟ ಏನು ತರ್ಸಿದ್ರ ನಮಗೊಂದಿಟ್ಟು ಏನು ತರಿಸಿದ್ರು ಅಲ್ಲೇ ತರ್ಸಿದ್ರೇನ?
ಆಯ್ತು. ಇಲ್ಲ ಮಾಮಿ, ಈಗ ಯಾರು ಇಲ್ಲ ಇಲ್ಲ ತಗೊಂಬರಕ್ಕೆ ಹುಡುಗರೆಲ್ಲ ಹೋದ್ವಲ್ಲ.
ಹೌದನ? ಅಯ್ಯೋ ಅಯ್ಯೋ, ತರಿಸ್ಬೇಕಾಗಿತ್ರಿ.
ಹ್ಞೂ.
ನೀವು ಅಷ್ಟು ತಿಳ್ಕೊಂಡ್ಬೇಡ, ನಮಗೂ ಕೊಟ್ಟು ಕಳ್ಸ್ರಿ ಈ ಕಡೆಗೆ.
ನಾನಂಕ್ರಿ ಇಲ್ವಾ, ನಾನು ರೋಜಾದೆ.
ಹೌದು, ರೋಜ ಆಯ್ತು. ತಗೋ ತಗೋ ತಗೋ, ನಿನ್ನದ ಗಂಟೆ ದುಡ್ಡು ನನಗೆ. ಹಾಂ, ಈಗ ಒಂದು ನಾಲ್ಕು ತತ್ತಿ ಹೊಡೆದು ಹಾಕಣಮ್ಮ.
ಹ್ಞೂ ಜಿ, ಕಲ್ ಮೆತ್ತೆ ಆಜ್ ಬಿ.
ಆಮ ಎಲ್ಲಾರು ಅಲ್ಲಿ ಹೋಗ್ಯಾರ, ಈಗ ಚೌಡಿಗೆ ಹೋದ್ರ ಅವ್ರು.
ಹ್ಞೂ. ಹೌದು ಮಾಮಿ, ಅವರೆಲ್ಲ ಹುಡುಗರೆಲ್ಲ ಅಲ್ಲಿ ಹೋದ್ವು ಈಗ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇವಾಗ ತತ್ತಿ ಹೊಡೆದು ಹಾಕಿದೆ ನಾನು. ತತ್ತಿ ಹೊಡೆದು ಹಾಕಿದೆ. ಆಮೇಲೆ ಕಡೆ ಅಂದ್ರೆ ತಿನ್ನೋರು ಯಾರೆಲ್ಲ ಇರಂಗಿಲ್ಲ ರೀ, ಅವ್ರಿಗೆ ಒಂಥರ ಅನಿಸ್ತೈತೆ ಅಂತ ನಾನು ಹೊಡೆದು ಹಾಕಿದ್ದು ತೋರಿಸಿಲ್ಲ. ಅದೇ ನಮ್ದಾದಂಗೆ ಮನಿ ಅಪ್ಪಿ. ಈಗ ಹಾಲು ಹಾಕಕತ್ತೀನಿ ರೀ. ಹಾಲು ಹಾಕ್ಯಾಕ ನಾದಾಕತ್ತೀನಿ ರೀ. ಮತ್ತೆ ನೀರು ಹಿಡ್ದೈತ್ರಿ, ನಮ್ದು ಹಿಟ್ಟು ಜಾಸ್ತಿ ಅಲ್ರಿ, ನೀರು ಹಾಕಿ ನಾತೀನಿ ರೀ. ಮತ್ತೆ ಇಲ್ಲಿ ನೋಡ್ರಿ, ಇವಾಗ ದೊಡ್ಡದೊಂದು ಹುಳ್ಳಿ ಆತ್ರ ನಮ್ದು ಚೊಂಗೆ ಹಿಟ್ಟಿಂದ್ರಿ. ಮುಚ್ಚಿಟ್ಬಿಡನ್ರಿ ಸ್ವಲ್ಪ ಹೊತ್ತು. ಇವಾಗ ಚೊಂಗೆ ಹಿಟ್ಟು ನಾದಿಟ್ಟೆ ರೀ. ಅಂಗಡಿಗೆ ಹೊಂಟೀನಿ ನಾನು. ಇನ್ನು ನಾಷ್ಟ ಇಲ್ಲ ಏನಿಲ್ಲ, ರಾತ್ರಿದ ಅನ್ನ ಐತ್ರಿ. ಆರಿಪ ಒಗ್ಗರಣೆ ಅದು ಹಾಕ್ತಾನೆ, ಕರ್ಕೊಂಬರ್ತೀನಿ ರೀ ಆಕಿಗೆ. ಕರ್ಕೊಂಡು ಬಂದು ಮತ್ತೆ ಚೊಂಗೆ ಅದು ಮಾಡ್ಬೇಕಲ್ರಿ. ಯಾರ್ಯಾರು ಕುಂತಾರ ನೋಡ್ತೀನಿ, ಬರ್ತೀವಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಚೊಂಗೆ ಮಾಡ್ತೀವಿ ಈಗ. ಹ್ಞೂ ಇಲ್ಲಿ ನೋಡ್ರಿ ಉಪ್ಪಿಟ್ಟು ತರ್ಸ್ಯಾರಿ, ನಾಷ್ಟ ಮಾಡಣ್ರಿ.
ಮಾಡ್ಲಿಕ್ಕೆ
ಅಂಗಡಿ ಒಳಗೆ ಉಪ್ಪಿಟ್ಟು ಬಂದ್ಬಿಟ್ಟೈತ್ರಿ.
ಇದಮ್ಮ ಹಾಳೆ ದೊಡ್ಡ
ಚಲೋ ಆತ್ರಿಪ್ಪ, ಮನೆ ಮಾಡ ತಪ್ತ ಇಲ್ಲ. ತನ ಅರಿಪಂಕರ್ ಯಾಕೆ ಬಂದಿದ್ದೆ ನಾನು ರಾತ್ರಿ ಅನ್ನ ಒಗ್ಗರಣೆ ಹಾಕೊಡು ಅಂತ ಬಾರ್ವಾ ಅಂತಂದು.
ಇಲ್ಲಿ ತೋ ಚಾಚಿ, ನೀ ಸತ್ಯನಾರಾಯಣ ಹೋಟೆಲ್ ಉಪ್ಪಿಡ್ತೀನ ಅಳಾಕತ್ತಿದ್ದೀಗ.
ತಿನ್ಲೆ ನೀವು ತಿಂದ್ರಿಲ್ಲ, ಬಾಯ್ ಮುಚ್ಕೊಂಡ್ ಸುಮ್ಮನೆ ಕುಂದಿರ್ಬೇಕು.
ಏ
ಇಲ್ಲ ಅಂತಂದ್ರೆ ಅಲ್ಲಿ ಅವನು
ಮತ್ತ ನಾವ್ ತಿಂದೇವಂತಂದೇಳಿ ತರ್ಸ್ಲಾರ್ದಾಗದೆ ತರ್ಸೇವಿಲ್ಲ ನೀನೀಗ.
ನಿಮಗೆ ಅನ್ನಂಗಿಲ್ಲ, ಎಲ್ಲ ಇವ್ರಿಗೆ ಅನ್ಬೇಕು
ಈಗ ನೋಡಿ ಚಾಚಿ, ಆ ಉಪ್ಪಿಟ್ಟು ತಿಂದೇವಿ, ನಿಮ್ಮ ಮೈದ್ನ ಭಯ ಅದಕ್ಕಿಂತ ಹೊಟ್ಟೆಗೆ ಹೋಗಿ ಮುಟ್ಟಿಲ್ಲ, ಗುಡು ಗುಡು ಅನ್ನಕತ್ತೈತಿ ಹೊಟ್ಟಿ.
ಅನ್ನಕತ್ತ. ಹಂಗೆಲ್ಲ ಮಾಡ್ಕೋಬೇಡವಾ.
ತಿನ್ನೋದ್ ತಿನ್ನಿಸಿ ಭಯಾಕತ್ತಿರ್ವ.
ಏ ಇಲ್ಲ, ಏನಿಲ್ವಾ, ನಾವು ಕುಸ್ತಿಂದ ಕೊಡ್ತೀವಿ, ಏನು ಕೊಟ್ರ
ಹೌದು ಹೌದು, ಈ ಹೊಟ್ಟಿ ಗುಡು ಗುಡು ಅನ್ನಾಗತ್ತೈತಿ ನಮ್ಮದು.
ಇಲ್ಲವ. ಹಾಪ ಹೋಗಂಬರ್ರಿ ಮನಿಗೆ ರೀ, ಮನೆಗೆ ಹೋಗಂಬರ್ರಿ. ಹ್ಞೂ ಜೇರ ಆವ್, ಸುಮನ ಆವ್,
ಬರ್ತಾ ಬಾ, ಉಡಿ ತುಂಬಿಸ್ ಬರ್ತೇನೆ.
ಸಣ್ಣ ಆವ್. ಈ ದೇವ್ರು ಬಂದ್ರಿ, ಚೌಡಿ ಹೋಗಿದ್ರಲ್ರಿ. ನಾನು ಇದೆಷ್ಟು ಗದ್ಲ ಆತಲ್ಲಪ್ಪ ಅನ್ನಕತ್ತೀನಿ ರೀ. ದೇವ್ರು ಬಂದ್ರು ನೋಡ್ರಿ. ನೋಡ್ರಿ ದೀಪ ಹತ್ತಿ ಇಲ್ಲಿ ಅದಾರ ನೋಡ್ರಿ. ನಮ್ಮ ಸದ್ದಾಂ ಬಂದ್ರಿ.
ಹುಲಿ ಬರ್ತೀನಿ.
हाँ हाँ क्या नहीं करता ले। हाँ अभी नहीं ले ले।
ಈಗ ಗುಡ್ಡಕ್ಕೆ ಹೊಕ್ಕಾರಿ ಇವರು, ಇದಕ್ಕೆ ಹೋಗಂಗಿಲ್ರಿ ಸೀದಾ, ಎದಕ್ಕೆ ದರ್ಗಾಕ್ಕೆ ಹೋಗಂಗಿಲ್ರಿ, ಗುಡ್ಡಕ್ಕೆ ಹೊಕ್ಕಾರಿ. ಇಲ್ಲಿ ಋತುಮ್ ಬೆಟ್ಟ ಅಂತ ಐತಲ್ರಿ, ಆ ಬೆಟ್ಟಕ್ಕೆ ಹೊಕ್ಕಾರಿ. ಬಿ ಪಾತಿ ಮಾರ್ರಿ. ನಮ್ದು ಡೋಲಿ ಪಿರ ಬಂದು ಬಂತು ಮನ್ಯಾಗ ಹೋತವ ಅಂತಂದ್ರಿ.
ಹಿಂಗ
ಇಲ್ಲಿ ನೋಡ್ರಿ ನಮ್ಮ ಈಕೆ ಜೇರ ಇದನ್ನ ಉಳ್ಳಿ ಮಾಡಾಕತ್ತಾಳ್ರಿ. ಉಳ್ಳಿ ಮಾಡ್ಬೇಕಾದ್ರ ಈಗ ಹಿಟ್ಟು ನಾದಿಟ್ಟಿನಲ್ರಿ, ಈ ತರ ಇದು ಮಾಡ್ಕೋಬೇಕ್ರಿ ಚಪಾತಿ ರೀ. ಚಪಾತಿ ಮಾಡ್ಕೊಂಡು ನಡಕ ಅದು ಎಣ್ಣೆ ಐತ್ರಿ, ಇದು ಎಣ್ಣೆ ಒಳಗೆ ಇದನ್ನ ಹಾಕ್ ಬಂದಿಲ್ಲ ಲವಂಗದ ಪುಡಿ. ಸಣ್ಣ ಆತನಿಲ್ರಿ ಅದು.
ಇದು ಸ್ಮೆಲ್ ಸ್ಮೆಲ್ ಆಗಿರ್ತದೆ.
ಹ್ಮ್ ಅದು ಲವಂಗದ ಪುಡಿ ಹಾಕೊಂತಾರ ಇಲ್ಲಿ. ಸೊಪ್ಪು ಜೋಳದ ಹಿಟ್ಟು ಉದುರ್ಸ್ಬೇಕ್ರಿ ಮತ್ತೆ. ಅದ್ರ ಹಾಕೊಂತೇನೆ ಜೋಳದ ಹಿಟ್ಟ ಬೇಡ ಬೇಡ.
ಇದೊಂದ್ ಜೋಳ ಬೇಡ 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 ಬೇಡ.
ಹ್ಞೂ ನೋಡ್ರಿ, ಅದೇ ಈ ಥರ ಹಚ್ಬೇಕ್ರಿ ಹಿಂಗ. ಈ ಥರ ಹಚ್ಚಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಉದುರ್ಸಿ. ಹ್ಞೂ
ಏ
ಹ್ಞೂ ಗುಡ್ಡಕ್ಕೆ ಹೊಕ್ಕಿರಿ ಮಾಡ್ತೀರಿ ಅಂತಂದು ಅದಕ್ಕೆ ಅಷ್ಟು ಅವಸರ ಮಾಡಿದ್ನೆ ನಾನು.
ಇಲ್ವಾ ಗುಡ್ಡ ಇಲ್ಲ, ಗುಡ್ಡಕ್ಕೆ ಹೋಗಂಗಿಲ್ಲ.
ಹಾಂ ಹೋಗಿಲ್ಲದ್ರಿ ಈಗ ಹೊಕ್ಕಾಳ.
ಹೋಗ್ಬೇಕು ಮತ್ತೆ.
ಆಕೆಗೆ ಬಿ ಪದ್ಮ ಹೊರ ಕೊಟ್ಟಾರ ಏನಂತಂದ್ರೆ ಇಲ್ಲಿ ಬಂದು ಭೇಟಿ ಆಗ್ಲಿಲ್ಲ ಅಂದ್ರೆ ನಾನು ಬಂದು ಗುಡ್ಡಕ್ಕೆ ಭೇಟಿ ಆಗ್ಬೇಕು ಪರಿ ನೀನು ಅಂತ ಹೇಳಂದ.
ಯಾರ್ ಬಿಟ್ರ ನೀ ಬಿಡಂಗಿಲ್ಲ ಭೇಟಿ.
ಹ್ಞೂ
ಗುಡ್ಡಕ್ಕೆ ಬಾ ಅಂತೇಳಿ.
ಅಷ್ಟು ಸಲ ಹೊಡಿತಿ ಆಕೆಗೆ, ಆಕಿ ಸಣ್ಣ ಆಗ್ವಲ್ಲ ನೋಡು.
ನಾನು ಹೊರತು ಹತ್ತಂಗಿಲ್ಲ ಆಕಿ ಎಲ್ಲಿ ಸೊಳ್ಳೆ ಹೊಡ್ದಂಗ ಆಕತ್ತಕಿ.
ಹಂಗಂದೇನ?
ಸಣ್ಣ ಆಗೋ ಬಾಡಿಗಳು ಅಲ್ಲ ನಮ್ಮ.
ಅಲ್ಲಂದೆ ಚಲೋ ಆತ್ ಬಿಡು. ಅದೊಂದು ಹೇಗೆ ನೀನು ಎಲ್ಲ ನಂದು ಇದನ್ನ ಕ್ಲಿಯರ್ ಮಾಡ್ದಿ, ಡೌಟ್ ಹೇಳ್ಬಿಟ್ಟನ, ಕ್ಲಿಯರ್ ಮಾಡಿದಿ, ಚಲೋ ಆತು.
ಡೌಟ್. ಯಾರಿಗಾದ್ರೂ ಡೌಟ್ ಇದ್ರೆ ಹೇಳ್ಬಿಡು.
ಹಿಟ್ಟು ಚಲೋ ಆಗೈತಿ ಪರಿನ, ಮೆತ್ತಗೈತಲ್ಲ?
ಹ್ಮ್ ಮೆತ್ತಗೈತಿ.
ಹ್ಞೂ ನೀ ಪರಿನ ಕೊಟ್ಟೇನು ಹಿಟ್ಟ ಆತ ಸುದ್ದ ಆತ. ನಾಲ್ಕು ಒಳ್ಳೆ ಮಾಡಿಡ್ತೋಡಕೀಗ ನಾಲ್ಕು ಹುಳಿ ಜೀರದ.
ಲಗು ಲಗು ಮಾಡ್ಬೇಕು ಜರ.
ಇವ್ರು ಏನು ಮಾಡಾಕತ್ತಾರ? ಗುಂಡಮ್ಗಳು ಮಾಡಾಕತ್ತಾರ ನೀವ್ರು? ನಾವೇನು ಮಾಡೋದು ಬೇಡ ಅದಿಲ್ಲ.
ನೀ ಸುಮ್ಮ ಕುಂದ್ರ ಬಾಯಿಲೆ ಮೊಬೈಲ್ ಹಿಡ್ಕೊಂಡು ನೋಡ್ ನಮ್ಮ ಮಕ್ಳು ಹೆಂಗ್ ಮಾಡ್ತಾರ ಅನ್ನೋದು.
ಹೌದಾ?
ಹ್ಮ್ ಇಲ್ಲ ಇಲ್ಲ.
ಮತ್ತ ಅರ್ಧ ಹಿಟ್ಟು ಕೆಡ್ಸಿ ನೋಡವ್ರ. ಹಾ
ಗಾಡಿ ತಂದು ತಮ್ಮ ಎಲ್ಲ ಉಳಿಸ್ಬಿಡು ಮಕ್ಕಳನ್ನ. ಏ ಮಕ್ಕೋರಿ ಚಾಚಿ ಮಾಡ್ಲಿಲ್ಲ ಅಂದ್ರ ನೋಡ.
ಹಾ
ಇನ್ನು ನಮ್ದು ಎಲ್ಲಾರ್ಕಿಂತ ಜಾಸ್ತಿ ಕೆಲಸ ಮಾಡೋ ಹುಡುಗಲ್ ಮಕ್ಕೊಂಡೆ ಅಂಗಡ್ಯಾಗ.
ಹೌದು ಯವ್ವ ಹೀರಮ್ಮ ಅಬ್ಬಾ ಬಾಬಾ
ಹ್ಮ್ ಆಕಿ ಇದ್ಲಂತೂ ನೀವ್ ಯಾರು ಬೇಕಾಗೇ ಇದ್ದಲ್ಲ, ನಾಲ್ಕು ಆಳಿನ ಕೆಲಸ ಮಾಡ್ತಾ ಆಕಿ.
ಬೇಕಾಗೇ ಬಿಡ. ಹೌದೌದೌದು.
ಎಂಟಾಳಿನ ಮಾಡ್ತೇವೆ. ಆರೋ ಎಂಟ್ ಆಳಿಂದ ಮಾಡ್ತಾ, ಮಗಳ ನಾಲ್ಕು ಆಳಿಂದ ಮಾಡ್ತಾ.
ಹ್ಮ್ ಏನ್ ಹೆಸರು ಯಾಕೆ ಬಂದಿಲ್ಲ?
ಅವ್ರ ಮನಿ ಕಡೆ ಹೋಗ್ಯಾರ ಚಚ್ಚಿ ಒಂದಿಟ್ಟ.
ಹೌದನ? ಅಲ್ಲಿ ಹೋಗಿದ್ರ ಜಗದ ಕಡೆ? ಹ್ಮ್ ಹ್ಮ್ ಹೋಯ್ ಬರ್ಬಿಡು.
ಹೇ ಅದಾವ ತಡಿ ನಮ್ಮ ಬೆಲನ್ ಅದಾವ ತಡಿನ ತೊಗೊಂಬರ್ತೀನಿ ತಡಿ, ಹುಡುಕ್ತೀನಿ ಎಲ್ಲದಾವ ಒಟ್ಟು ಅದಾವ ಹುಡ್ಕೊಂಬರ್ತೀನಿ. ಹ್ಞೂ ನಮ್ಮ ತೊಳ್ಕೊಂಡು ತೊಗೊಂಬರ್ತೀನಿ ತ ಹುಡುಕಿ. ಹಾಂ ಹಿಂಗೆ ಒಳಗೆ ಅದೆಲ್ಲ ಹಚ್ಚಿ ಸಣ್ಣ ಭಾಳ ಹಾಕೊಂಡ್ ನೋಡಿ ಜೀರ.
ದಪ್ಪ ಹಾಕೋದು ಚಚ್ಚಿ ಕರೆಕ್ಟಾಗಿ ಕೇಳೋ ತಡಿ ಸಾಚಿ.
ಹಾಂ
ಇದು ಸಣ್ಣದಕ್ಕ ಸಣ್ಣ ತಗೊಂಡೆ ನಾನು.
ಹ್ಞೂ ಇಲ್ಲ ಭಾಳ ಸ ಹೌದನ?
ಹ್ಮ್ ಒಂದೊಂದ್ ದೊಡ್ಡದ ಒಂದೊಂದ್ ಸಣ್ಣದ ಆತೈತಿ. ಹ್ಮ್ ದೊಡ್ಡ ನೋಡು ಕರೆಕ್ಟ್ ಆಗೈತಿ ಇದು.
ಇನ್ನೊಂದು ಚೂರು ದೊಡ್ಡ ದೊಡ್ಡ ಮಾಡ್ಬಿಡಮ್ಮ. ಹ್ಞೂ ಸ್ವಲ್ಪ ಇಷ್ಟ ಅದನ ಅಂದ್ರೆ ತೆಳ್ಳ ಭಾಳ ಬೇಡ ಅದಕ್ಕೆ. ಅವ ಇನ್ನೊಂದು ಚೂರು ಅದ್ರಾಗ ಸ್ವಲ್ಪ ದೊಡ್ಡ ಮಾಡ್ಬಿಡು ಚಲೋ.
ಹ್ಮ್ ಹ್ಮ್
ಅದು ಹಿಟ್ಟಿನ ಮೇಲೆ ಮುಚ್ಚೆ ಬಿಡ್ರಿ, ಆಕಿ ತೆಗೆದು ನಮ್ಮ ಪರಿನ ಬಳಿ ಹಿಡ್ಸ್ಕಾಕ ಜನ ಬಂದ್ರಂತ್ರಿ. ಹಂಗೆ ನಮ್ಮ ಪರಿನ ಹೋದ್ರಿ ಪಾಪ, ಆಕಿದ ವ್ಯಾಪಾರ ಐತ್ರಿ ಈಗ, ಆದ್ರೆ ಬಂದಿತ್ತದು ಮಾಡ್ಬೇಕಂತ ಅಂದ
ಆ ಮಾಡ್ಕೊಳ್ಳಿ ಸರ್.
ಕ್ಯಾಜಿ
ಇರ್ರಿ ಆಕಿ ವ್ಯಾಪಾರ ನೋಡ್ಕೆಲ್ರಿಪ್ಪ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಎಣ್ಣೆ ಕಾಯ್ಕಿಟ್ಟಿನ್ರನ, ಎಣ್ಣೆ ಏನು ಕಾದೈತಿ ಇಲ್ಲ ನೋಡೋಣ್ರಿ. ಎಣ್ಣೆ ಚಲೋ ಕಾಯ್ಬೇಕ್ರಿ. ಅಯ್ಯ ಕಾದೈತ್ರಿ, ಮಸ್ತ್ ಎಣ್ಣೆ ಕಾದೈತಿ. ಇವಾಗ ಚಂಗೆ ಪಟ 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 ಕರ್ಕೊಂಬಿಡನ್ರಿ. ನೋಡ್ರಿ ಹೆಂಗೆ ಕಾದೈತ್ರಿ ಎಣ್ಣೆ. ಮ್ಯಾಗ ಗಾವಲಿಲ್ರಿಪ್ಪ ನನಗಲ್ಲಿ ಕುತ್ಕೊಂಡ್ ಕುತ್ಕೊಂಡು ಇದು ನಿಂತು ನಿಂತು ಅದಕ್ಕೆ ಇಲ್ಲಿ ಕುಂತು ಮಾಡಿದ್ರೆ ಆಯ್ತು ಅಂತಂದು ಏನು ಮಾಡಿದೆ, ಗ್ಯಾಸ್ ಕೆಳಗೆ ತೊಗೊಂಡಿರಿ. ಇದನ್ನ ಕೆಳಗೆ ತೊಗೊಂಡು ಕೆಳಗೆ ಮಾಡಾಕತ್ತೀನಿ ನೋಡ್ರಿ ನಾನು. ನಮ್ಮ ಕಡೆಗಂತೂ ಇಂಥ ಚಂಗೆ ಅಲ್ರಿಪ್ಪ. ನಮ್ಮ ಕಡೆ ಗೋಧಿ ಹಾಕಿಸ್ತಾರೆ, ಕೈತೇವ ಮಾಡಿ ಗೋಧಿ ಹಾಕಿಸಿ ಅದನ್ನ ಅರ್ಬಿ ಕಟ್ಟಿ ಸಾಣಿಸಿ, ಅಯ್ಯೋ ನಮ್ಮವ್ವ ಮಾಡೋ ಕರ್ಕೊಂಡ್ಬಿಟ್ರ ಚೊಂಗೆ ಅಯ್ಯಪ್ಪ ಈ ಥರ ಮಾಡ್ಬೇಕಂತ ನಂಗೆ ಅನಿಸ್ತೈತ್ರಿ. ಆದ್ರೆ ಅವು ಟೇಸ್ಟ್ ಬಾಳ್ರಿ ಆ ಥರ ಮಾಡಿದ್ದು. ಇವಕ್ಕಿ ನಾವು ಟೇಸ್ಟ್ ಆಗ್ತಿದ್ರಿಪ್ಪ ಮೆತ್ತಗರಿ. ಇಲ್ಲಿ ಈ ಥರ ಮಾಡೋದ್ರಿ, ಕರಿತಾರ್ರಿ ಇವನು ಬೇಕಂದ್ರೆ ಮತ್ತೆ ಪಾಣಕದೊಳಗೆ ಎತ್ತಾರಿ, ಇಲ್ಲತ್ತಂದ್ರೆ ಸಕ್ರೆ ಪುಟಾಣಿ ಹಿಟ್ಟು ಅದೆಲ್ಲ ಕಸ್ಕಸಿ ಕೊಬ್ಬರಿ ಅದೆಲ್ಲ ಹಾಕಿ ತುಪ್ಪ ಹಾಕಿ ಹಿಂಗೂ ತಿಂತಾರೆ. ಇಲ್ಲಿ ನಮ್ಮ ಕಡೆ ಸುಸ್ಲಾನ ಮಾಡಿಟ್ಬಿಡ್ತಾರೆ. ಪುಟಾಣಿ ಹಿಟ್ಟಿಲ್ಲಿಂತ ಕರ್ಚಿಕಾಯಿ ಹೆಂಗೆ ಸುಸ್ಲಾ ಮಾಡ್ತೀವಿ ಹಂಗೆ ಸುಸ್ಲಾ ಮಾಡಿಟ್ಬಿಡ್ತಾರೆ. ಬೇಕಂದ್ರೆ ತುಂಬಿದು ಮಾಡ್ತಾರೆ, ಇಲ್ಲ ಅಂದ್ರೆ ಬೇಸಿದು ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಹಾಕೋರು. ತುಪ್ಪ ಹಾಕಿ ತಿಂದ್ಬಿಟ್ರೆ ಅಂಕಲ್ ಬಾಯಾಗ ಕರಬೇಕ್ರಿ ನಮ್ಮ ಅಲ್ಲಿ ಚಂಗೇರಿ ಹಂಗೆ ಆಗ್ತಾವು. ಮತ್ತು ಒಂದೊಂದು ಕಡೆ ಒಂಥರ ಪದ್ಧತಿ ಇರುತ್ತಲ್ರಿ, ಇಲ್ಲಿ ಈ ಕಡೆ ಪದ್ಧತಿ ಐತಿ, ಈ ಥರ ಮಾಡನ್ರಿ. ಇವು ಚಲೋ ಹಾಕೋರಿ.
ಹೌದಾ ಅಂದಿದ್ದು ಚಾಚಿ ಇವ್ರಿಗೆ ಫೋನ್ ಹಚ್ಚಿ ಎಲ್ಲಾರು ಅವ್ರು.
ಹ್ಞೂ ಇಲ್ಲಿ ನೋಡ್ರಿಪ್ಪ ಇವು ಚಂಗೆ ಮಾಡಾಕತ್ತಿ ನೋಡ್ರಿ ನಾವು, ಇದು ಬೇಸಾಕತ್ತಿ ನೋಡ್ರಿ, ಮಸ್ತ್ ಉಬ್ಬಿ ಉಬ್ಬಿ ಬರಾಕತ್ತವ್ರಿ. ಪಳ್ಳನ ಹಾಕೋರಿ. ನಾನು ಮಾಡಿದ ಥರ ನೀವು ಹಿಟ್ಟು ನಾದಿ ಮಾಡಿದ್ರಿ ಅಂತ ಹೇಳಿದ್ರೆ.
ಮಮ್ಮಿ ಚೊಂಗೆ ಮಾಡಿದ್ದಿ?
ಹ್ಞೂ ಹಾಂ ಮಾಡಾಕತ್ತೀನಮ್ಮ.
ಹಾ ಇಲ್ಲಿ ನೋಡ್ರಿ, ಇಲ್ಲಿ ಚೊಂಗೆ ಮಾಡಿದ್ದವ್ರಿ.
ಹಾಂ ನೋಡಿ ಅರ್ಧ ಗುಂಡು ತುಂಬ್ತೀಗ
ಹಾ ಬಡೇಮಿ, ಈಗ ಮತ್ ಮಾಡಾಕ್ ಕುಂತಾರಿ ನಮ್ ಬಡೇಮಿ. ಅಲ್ಲಿ ಅದಾವ್ರಿ, ಅಲ್ಲಿ ಹೊರಗು ಮಾಡಾಕ್ ಕುಂತಾರಿ ಇನ್ನು.
ಮಾಡಾಕತ್ತೀನಿ. ಇಲ್ಲಿ ಸ್ವೀಟ್ ತಿನ್ ಸ್ವೀಟ್ ನೊಳಗೆ ತಿನ್ನೋದಕ್ಕಿನ್ನ ಚಿಕನ್ ಸಾರು ಒಳಗೆ ತಿನ್ನೋದು ಜಾಸ್ತಿ ಈಗ ನೈಟ್, ಹೌದಿಲ್ಲ?
ಹಾ
ಅದಕ್ಕೆ ಮತ್ತೆ ಜಾಸ್ತಿ ನಾನು ಆಗ್ಬಿಟ್ಟೆ ನಾನು.
ಹ್ಮ್
ಇದೊಂಥರ ಪುರಿ ತಿಂದಂಗ ಹಾಕವಲ್ಲ, ಇದ್ರ ಚಿಕನ್ ಪಲ್ಯ ಒಳಗೆ ಪುರಿ ತಿಂದಂಗ ಹಾಕವ ಆದವ.
ಹಾ.
ಹೌದಪ್ಪ.
ಏನ್ರಿ
ಜೈ ಹಿಂದ್ ಜೈ ಕರ್ನಾಟಕ ಮಾತ.
ಏನ್ ದತ್ತಪ್ಪ ಮಾಡ್ಬಿಟ್ರ ಅಲ್ಲಿ?
ಏ ನೋಡಪ್ಪ ಹೆಂಗ ಆಕತ್ತಾವ ಮತ್ತೆ.
ಇಲ್ಲಿ ಚಲೋ ಆಗ್ಯಾವ, ಹೊರಗಿನ ಹೇಳಿದ್ ನಾನು.
ಇಲ್ಲ, ಅಲ್ಲಿ ಒಂದ ಮರ ಐತಿ, ಇನ್ನೊಂದ್ ಮರ.
ಐತನ ಆತನ ಹಿಟ್ಟು?
ಹ್ಮ್ ಆತ.
ಹೌದಾ?
ಹ್ಮ್
ಜಲ್ದಿ ಆತ್ ಬಿಡುವ ಇವ ಚಂಗಿ ಮಾಡೋದು. ಚಿಕನ್ ಬಾಯ್ ಅಂತಲ್ಲಿ ಈಗಾಗಲೇ.
ಹೌದಾ?
ಇವಾಗ ಇನ್ನೊಂದೆರಡು ಮರ ಉಳಿದ್ವು ಆದ್ ಬಜೀರ ಮಾಡಿದ್ರೆ ಹಾಂ ಚಲೋ ಆತ್ ಬಿಡವ.
ಹ್ಮ್ ಅದು ರೀಪ. ಹ್ಮ್
ಇದು ಪರಿದ ಪಂಗಡ ರೆಸಿಪಿ ಕೇಳ್ಕೆ ಬಂದಿದ್ದೀನಿ ಇವತ್ತು. ಮತ್ತೆ ನಾವು ಎಣ್ಣೆ ಕಾಸಿ ಹಾಕ್ಬೇಡ, ತುಪ್ಪ ಹಾಕಂದ್ರ ಅವ್ರು ಈ ಸಲ.
ಹೌದೇನ? ಹಾ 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 ಹ್ಮ್ ಅವರು ತತ್ತಿ ಎಲ್ಲ ಹಾಕ್ತಾರಂತೇನೆ?
ಇಲ್ಲತ್ತಂದ್ರೆ ಎಣ್ಣೆ ಹಾಕಂತಿದ್ರ. ಹ್ಞೂ ಎಲ್ಲ ಹಾಕ್ತಾರಂತ ಮಾರು, ಅಂದ್ರೆ ಚಲೋ ಹಾಕೋ ಅಂತಾರ ಮಾರು. ನಾವು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದಾ. ನಾನು ಹಾಕೀನಿ ಈ ಮೂರು ದಿನ ಜಾರ್ತ ದಿನ ಹತ್ತು ದಿನ ಜಾರ್ತ ದಿನ ಮಾಡಿದ್ರೆ ಹಾಕಲ್ಲ, ಮಸ್ತ್ ಹಾಕಮ್ಮ.
ಆದ್ರೂ ಅವ್ರ ಮನಿಯೊಳಗ್ ಮಸ್ತ್ ಆಗ್ತಾವಲ್ಲ ಚಚ್ಚಿ.
ಅವ್ರು ಯಾವಾಗ ನಾ ನಿನ್ನೆ ನಾದಿಟ್ಟಿರ್ತಾರೆ ನಮ್ಮ ಪರಿದಾಪ ಹಿಟ್ಟು ಅಂತೀನಿ ನಾನು.
ಇಲ್ಲ, ಏ ಯಾವಾಗ ಮಾಡ್ತಾರೇನ ಅವ್ರ.
ಹಾಂ ಮಸ್ತ್ ಐತಮ್ಮ. ಅದಕ್ಕೆ ಅವ್ರಿಗೆ ಕೇಳೋದು ನಾ ವರ್ಷ ಹೆಂಗೆ ಮಾಡ್ತೀಯಪ್ಪ ಹೇಳ ನೀನು ಅಂತಂದು ಹೇಳ್ತಾರಮ್ಮ ಅವ್ರು, ಹಿಂಗೆ ಹಿಂಗೆ ಮಾಡ್ರಿ ಅಂತ ಹೇಳಂದು ಅವ್ರದ್ದು ರೆಸಿಪಿಗಿದು.
ಹ್ಮ್ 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 ಚಲೋ ಆಗ್ಯಾವಲ್ಲ.
ಹ್ಞೂ ಆದ್ರೂ ಚಲೋ ಆಗಿ ನೋಡಿ ಇವತ್ತು ಈ ಸಲ ನೋಡಿಲ್ಲಿ ತೆಗಿಲ್ಲ ಅದನ್ನ ಹಾಕದ್ ನಾನು ಅದ್ರೊಳಗೆ. ಹ್ಞೂ ಮಸ್ತಾಗ್ಯವ.
ಅವರು ಕರೀತಾರ್ರಿ.
ಹ್ಞೂ ನಮ್ಮ ಅವರು ಕರೀತಾರ, ಬೇಸಿದು ಮಾಡ್ತಾರ ಅವ್ರು. ಮೂರು ದಿನ ಜಾಸ್ತಿ ದಿನ ಬೇಸಿದ್ ಮಾಡ್ತಾರಮ್ಮ ಅವ್ರು. ಈಗ ಸಾಯಂಕಾಲ ಬೇಸಿದ್ ಮಾಡ್ತಾರ ಒಂದಿಷ್ಟು ಅವರು.
ಹ್ಮ್ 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 ಹ್ಮ್
ಹ್ಞೂ ಮಾಡ್ತಾರೆ.
ಹ್ಮ್
ಹ್ಞೂ ನೋಡ್ರಿ ಇನ್ನೊಂದಿಷ್ಟು ಉಳಿದ್ರಿ. ಇಲ್ಲೇ ಐತ್ರಿ ಇನ್ನೊಂದು ಮರ. ಈ ಅದೇನಾಗೈತಮ್ಮ?
ಅದು ಲವಂಗ.
ಲವಂಗ ಅನ್ನೋದು ಪೂರ ಅದಕ್ಕೆ ಹಾಕ್ಬಿಟ್ರಿನ?
ಹ್ಮ್ ಅದಕ್ಕೊಂದು ಹತ್ತೈತ್ ನೋಡ್ ಸಚಿ.
ಹೌದಲ್ಲ?
ಅದಕ್ಕೊಂದು ಇದಕ್ಕೊಂದು ಲಾಸ್ಟ್ ಕೆಳಗಿದ್ದಿದ್ದೇನಿಲ್ಲ ಅದ, ಅದಕ್ಕೆ ಅಂಟ್ಕೊಂಡೈತಿ.
ಹ್ಞೂ ಹಾಂ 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 ಇರಲಿ ಬಿಡಮ್ಮ, ಇರಲಿ. ಹ್ಞೂ ಎಣ್ಣೆ ಖಾಲಿ ಹಾಕೊಂಡಿತ್ತಿರದ, ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೆ. ನಾನು ಎಣ್ಣೆ ಹಾಕಿ ಕಾಯ್ಕಿಟ್ಟಿನಿ. ಇನ್ನೊಂದು ಮರ ಅದಾವ್ರಿ ಚಂಗೆ ಕರಿವಿ ಇನ್ನೊಂದಿಷ್ಟು ಅದಾವ. ಏನು ಮಾಡತ್ತೀವ?
ಹ್ಮ್ ಏನಿಲ್ರಿ, ಎಲ್ಲ ಬಾಂಡೆ ಜಮಾ ಮಾಡ್ಕೊಂಡು ಹೋಗ್ಯಾರ ಚಾಚಿ ಅದ.
ಹಾಂ ತಿಕ್ಕಾಕತ್ತಾರ ಅವ್ರು. ಒಂದು ಸ್ವಲ್ಪ ಚಾಕು ಇಟ್ಟಿಟ್ಬಿಡವ ಅಮ್ಮ ಕಟ್ಕಸ. ಇವ್ರು ಏನು ಮಾಡಕತ್ರ? ಬಾಣೆ ತಿಕ್ಕಾಕತ್ರಿ ನೋಡ್ರಿ. ನಮ್ಮಿಬ್ಬರು ತಂಗಿಯರು ಬಂದು ಬಾಂಡೆ ತಿಕ್ಕಾಕತ್ತರಿ. ಕರಿಯಮ್ಮ ಇನ್ನೊಂದು ಸ್ವಲ್ಪ ಅದಾವ, ಇನ್ನೊಂದು ಮರ ಐತಿ. ಅದು ಮೂರ್ ನಾಲ್ಕು ಹಾಕ್ಬೇಕಂದ್ರೆ ಬಾಯಿ ಹಿಡಿಯವಲ್ತು ಅದು.
ಹೌದು, ಸಣ್ಣದೈತ ಅದು.
ಹ್ಞೂ
ಅದ್ರಾಗ ದೊಡ್ಡ ದೊಡ್ಡ ಹೋಗ್ಬಿಟ್ಟವು ಎರಡೆರಡ.
ಹಾಗಾಗಿ ಅವು. ಅಯ್ಯೋ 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 ನಮ್ಮ ಗುಂಡಮ್ಮ ಗುಂಡಮ್ಮ ನಮ್ಮ ದೊಡ್ಡ ಗುಂಡಮ್ಮ ಕಸಡ ಹಾಕೈತ್ರಿ, ಸಣ್ಣ ಗುಂಡಮ್ಮ ಮಾಡಿಡಕೈತ್ರಿ. ನಾವು ಈ ಒಂದಿಷ್ಟು ಚಂಗೆ ಕರ್ದು ಬಿಡನ್ರಿ ಪಟ ಪಟ. ಏನ್ ಮಾಡಕತ್ತಾಳ ಈಕಿ? ಆಕಿ ಹಿಂಗ್ ಬಗ್ಗೆ ನಮ್ನೆಲ್ಲಾರು ನೋಡಕತ್ತಾಳ, ಏನ್ ಇವ್ರು ಉಲ್ಟಾ ಪಲ್ಟಾ ಕಾಣಕತ್ತಾರಲ್ಲ ಅಂತೇಳಂದ. ಹಾ ಇದು ಏನಪ್ಪಾ ಅಂತಾಳ ಈಕಿ. ಹ್ಮ್ ಇವಾಗ ನೋಡ್ರಿಪ್ಪ ಇಲ್ಲಿ ಅಡಿಗೆ ಮಾಡಾಕತ್ತೀರಿ ಜಯರ ನಾನು ಕುಡ್ಕೊಂಡು. ನಮ್ಮ ಸುಮನ್ನ ಪರಿನ ಬಾಂಡೆ ಎಷ್ಟಾಕೊಂದು ಬಾಂಡೆ ಇದ್ವು ಪಾಪ ತಿಕ್ಕಿದ್ರು ಇಬ್ರು ಅವ್ರು. ಆಮೇಲೆ ಕಡೆ ಈಕಿ ಮಸಾಲೆ ಹಾಕಕತ್ತಾಳ. ಆಮೇಲೆ ಇದನ್ನ ಚಿಕನ್ ಕುದಿಯಾಕಿಟ್ಟೆ ನಮ್ಮ ಇಲ್ಲಿ. ಹಾಂ ಕುದಿಸಿಟ್ಟೆ ನಾನು.
ಹ್ಮ್ ಆಯ್ತು ಸಚಿ, ಕುದ್ಸಿ.
ಆಕಿ ಮಸಾಲೆ ಹಾಕಕತ್ತಾಳ. ನಾನು ಅನ್ನಕ್ಕೆ ಇಟ್ಬಿಡ್ಲಿ ಅಲ್ಲಿ ಆಚೆ ಕಡೆ ಮನ್ಯಾಗ ಅನ್ನಕ್ಕೆ ಇಡ್ತೀನಿ ತಗೋ ನಾನು.
ಹ್ಮ್ ಹ್ಮ್
ಹಾಂ ಇಲ್ಲಿ ನೋಡ್ರಿಪ್ಪ ಇವಾಗ ಅನ್ನಕ್ಕೆ ನೀರು ಹಾಕಿಟ್ಟಿನಿ ನಾನು. ಒಗ್ಗರಣೆ ಅನ್ನ ಮಾಡಾಕತ್ತಿದ್ನಲ್ರಿ, ಅದಕ್ಕೆ ಮಸಾಲೆ ಹಾಕೆಲ್ಲ ಹಾಕಿ ಕುದಿಸಿ ನೀರು ಹಾಕಿಟ್ಟಿನಿ. ನಮ್ಮ ಜೇರನ್ ಮಸಾಲೆ ಹಾಕೋದಾತಂತ ಹೇಳಿದ್ರೆ ನೋಡೋಣ ಆಕಿ ಮಾಡ್ತೀನಿ ಅಂದ್ರೆ ಮಾಡ್ರಿ ಚಿಕನ್ ಪಲ್ಯ, ಇಲ್ಲ ತಂದ್ರೆ ಇನ್ನೂ ಮಾಡ್ಸಚ್ಚಿ ಅಂತಂದ್ರೆ ನಾನು ಮಾಡ್ತೀನಿ ರೀ. ನಜ್ಮಾ ನಿನ್ನ ಮಗಳು ಮಧ್ಯಾಹ್ನ ಬಂದ್ನಿ ಅಂದ್ರೆ ಚೊಂಗೆ ಮಾಡ್ತಿದ್ಲವ, ನೆನ್ಸಿದ್ವಿ ನಿನ್ನ ಮಗಳಿಗೆ, ನಿನ್ನ ಮಗಳಿಗೆ ನೆನ್ಸಿದ್ವಿ ಚೊಂಗೆ ಮಸ್ತ್ ಮಾಡ್ತಿದ್ಲ ಅಂತಂದು.
ಹಾ ರೀ. ಆ ಹ್ಮ್
ಈಗ ಹುಡುಗರು ಸುಮ್ಮನೆ ಕುಂತಿದ್ರು ಎಷ್ಟೊತ್ತನ, ಈಗ ಇದನ್ನ ಹೇಳಿಲ್ಲ ಇನ್ ಇದನ್ನ ಹೇಳಿಲ್ಲ ಇದನ್ನ ಹೇಳಿಲ್ಲ.
ಹ್ಮ್
ಓ ಗುಂಡ ನಿನ್ನ ನೆನ್ಸಿದ್ವಿ ಅಮ್ಮ ನಾವು ಮಧ್ಯಾಹ್ನ, ನೀ ಮಕ್ಕೊಂಬಿಟ್ಟಿದ್ರಿ ಆಮ. ಏ ಗುಂಡಿ
ಹೀರಾ.
ಅಯ್ಯೋ ಅದೇ ನೋಡಲ್ಲ ನೀ ಯಾಕೆ ತಿಂತೀನಿ ಅಂತಂದ ನೋಡ್ತಾಳೆ ಹೇಕಿಗೆ
ಹ್ಮ್
ಅದು ಪಾಪ ಹಿಂಸರ್ಯಾಕತ್ತ.
सोनू ले मा, ले मा सोनू खा, ये हसी खा, ये हसी खा. ಹ್ಮ್
ಬಗ್ಗಿ ಕಾಲ್ ಕೆಳಗೆ ನಮ್ಮ ನೋಡಾಕತ್ತಾಳ ಈಕಿ ನಿನ್ನ ಮಗಳು.
ಯಾರು? ಯಾವಾಗ್ರಿ?
ಇವತ್ತು ಮಧ್ಯಾಹ್ನ ಅಲ್ಲಿ ಪಲಂಗ್ ಮ್ಯಾಗ ಹಿಂಗೆ ನೋಡಾಕತ್ತ, ಮತ್ತೆ ಹಿಂಗೆ ಹೇಳ್ತಾ ಹಿಂಗೆ ಹೊಳ್ಳಿ ನೋಡ್ತಾಳ ನೋಡ್, ಮತ್ತೆ ಬಗ್ಗಿ ನೋಡಾಕತ್ತಾಳ.
ಹ್ಮ್ ಹ್ಮ್
ನಾವೆಲ್ಲ ಉಲ್ಟಾ ಪಡ ಕಾಣಕತ್ಬಿಟ್ಟಿವಿ ಅನ್ನಕಿಗೆ.
ಮಕ್ಕೊಂಡಲ್ಲ ಆಕಿ.
ಖಾರ ಚುಮ್ಮರಿ ಪಾರ್ಟಿ. ಹ್ಮ್ ಸ್ನ್ಯಾಕ್ಸ್ ರೀ ಸಾಯಂಕಾಲದ್ದು ಮಕ್ಕಳ ಜೊತೆ. ಹ್ಮ್ ಚಾ ಆಯ್ತು ತೊಗೊಂಬರ್ಲ? ಬ್ರೆಡ್ ಅದ ನೋಡಿ ತಿಂತೀರ ಅವನ್ನ? ಹಾಕೊಂಬರ್ಲ? ತಿನ್. ಅದೇ ಅದಕ್ಕೆ ನೆನ್ಸಿದವಮ್ಮ ನಿನ್ನ ಗಿಡ್ಡು ಚಂಗೆ ಮಾಡ್ಬಿಡ್ತದ್ಲ ನಮ್ಮ ಹಿರಮ್ ಇದ್ದಿದ್ರ ಅಂತಂದು. ಹ್ಮ್ ಅದೇ. ಹ್ಮ್ ಇಲ್ಲಿ ನೋಡ್ರಿ ಇವಾಗ ಒಗ್ಗರಣೆನ ರೆಡಿ ಆತು. ಆಮೇಲೆ ಕಡೆ ಚಿಕನ್ ಪಲ್ಯ ಇದು. ಮಳೆ ಜೋರ್ ಬರತ್ವಾ?
ಹ್ಮ್ ಭಾಳ ಜೋರ್ ಬರತ್ರಿ.
ಹ್ಮ್ ಕದ ಮುಚ್ಬೇಕಾಯ್ತು, ಒಳಗೆ ನೀರು ಬರ್ತಾವ. ಹಾಂ ಮುಚ್ತೀನಿ ತಗೋಣ. ಇಲ್ಲ ಸ್ವಲ್ಪ ಇದು ಚಂಗೆ ಹಚ್ಚಾಕಿದ್ದು ಬೇಕ್ರಿಪ್ಪ, ಸಕ್ರೆ ಕೊಬ್ಬರಿ ಇದೆಲ್ಲ ನಮ್ಮ ಜೇರು ಹರ್ಯಾಕದೈತ್ರಿ. ಹರ್ಯಾಕತ್ತಾಡ್ದಕ್ಕೆ ನಂದು ನನ್ನ ಸಾರೆಲ್ಲ ಮುಗೀತ್ರಿ ಈಗ. ನಮ್ಮ ಸಹನಾ ರೋಜಾ ಅದ, ರೋಜಾ ಅಲ್ಲಮ್ಮ ಸಹನಾ ಮನೆಗೆ ಹೋಗ ಅಂತ, ಅದಕ್ಕೆ ಈಗ ಅವ್ರ ಡಬ್ಬಿ ಕಟ್ಟಿ ಕಳ್ಸಿಬಿಡ್ತೀನಮ್ಮ. ಹಾಂ ಆತ ಅದ ಹಾಳಿ ಕೊಡ್ತೀನಿ ಇನ್ನೊಂದು ಅದ್ರಾಗ ಹಾಳ್ಯಾಗ ಹಾಕ್ಬಿಡು ಅಂತೇಳಿ ಅದನ್ನ. ನೋಡಿ ಫ್ರೆಂಡ್ಸ, ಇವಾಗ ವಿಡಿಯೋ ಅಂತ ನಂದು ಫುಲ್ ಅಂದ್ರೆ ಫುಲ್ ಲೆಂತ್ ಆಗೈತ್ರಿ, ಜಾಸ್ತಿ ಆಗ್ಬಿಟ್ಟೈತಿ. ಹಾಗಾಗಿ ನಾನು ಅರ್ಧ ಹಾಕೀನಿ ರೀ ವಿಡಿಯೋ ಈಗ. ನಾನು ಆಮೇಲೆ ಕಡೆ ಈಗ ಅಡ್ಗೆ ಮಾ ಅಡ್ಗೆ ಮಾಡೋದು, ಚೊಂಗೆ ಮಾಡೋದು, ಬೆಳಿಗ್ಗೆ ದೇವ್ರ ಇದ್ದದ್ದೆಲ್ಲ ರೀ. ಇವಾಗ ದೇವ್ರ ಹೊಳಿಗೆ ಹೋಗ್ತಾವ್ರಿ. ಅದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದ್ರೆ ನೆಕ್ಸ್ಟ್ ವಿಡಿಯೋದೊಳಗೆ ಹಾಕ್ತೀನಿ. ಮತ್ತು ಅಮ್ಮ ಆಶೀರ್ವಾದ ರೀ, ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡ್ಯಾರಿ. ಆ ಆಶೀರ್ವಾದದ ವಿಡಿಯೋನ ಸೆಕೆಂಡ್ ಅದ ವ್ಲಾಗ್ಸ್ ಒಳಗೆ ಹಾಕ್ತೀನಿ ಫ್ರೆಂಡ್ಸ್. ಸಾಯಂಕಾಲ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಾವೆಲ್ಲರೂ ಅಕ್ಕ ತಂಗಿಯರು ಕೂಡಿ ಚೊಂಗೆ ಮಾಡ್ದಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.